ಸಿಎಂ ಕಾನ್ವೆ ನಿಯಮ ಉಲ್ಲಂಘಿಸಿದ ಪ್ರಕರಣ ಶಾಸಕ ಜನಾರ್ದನ ರೆಡ್ಡಿ ಕಾರು ವಶಕ್ಕೆ ಪಡೆದ ಪೊಲೀಸರು. ಗಂಗಾವತಿ ಸಂಚಾರಿ ಪೊಲೀಸರಿಂದ ಮೂರು ವಾಹನಗಳ ವಶ. ಅಕ್ಟೋಬರ್ ಐದರಂದು ಸಿಎಂ ಗಂಗಾವತಿ ಮಾರ್ಗವಾಗಿ ಹೋಗುವಾಗ ಕಾನ್ವೆ ಎದುರು ಹೋಗಿದ್ದ ರೆಡ್ಡಿ ಕಾರು ಹಾಗೂ ಇನ್ನೆರಡು ಕಾರುಗಳ ಮೇಲೆ ಪ್ರಕರಣ ದಾಖಲಿಸಿದ ಪೊಲೀಸರು.
ಮೂರು ಬೈ ಎಲೆಕ್ಷನ್ನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ನಾನು ಹೇಳ್ಬಲ್ಲೆ.
ಸರ್, ಸಿಎಂ ಕಾನ್ವೆಗೆ ತಾವು ಹೋದ್ರಿ ಅಂತ ತಮ್ಮ ವಿರುದ್ಧವಾಗಿ ಕೇಸ್ ದಾಖಲು ಮಾಡ್ತೀನಿ ಅಂತ ಶಿವರಾಜ್ ತಂಗಡಗಿ ಅವರು ಹೇಳಿದ್ದಾರೆ ಸರ್, ಆ ಘಟನೆ ಬಗ್ಗೆ.
ನೋಡಿ, ಈಗಾಗಲೇ ತಮ್ಮಲ್ಲಿ ಒಂದು ವಿಷಯ ಹೇಳ್ತೀನಿ ನಾನು. ರಾಜಕೀಯವಾಗಿ ಇವತ್ತು ಸಿದ್ದರಾಮಯ್ಯ ಅವ್ರು ಏನೇ ಇದ್ರೂ ಕೂಡ ನನಗೆ ವಿರೋಧವಾಗಿದ್ದರು. ಅವ್ರು ನನ್ನ ಬಗ್ಗೆ ನನಗೆಲ್ಲ ಎಷ್ಟೆಲ್ಲ ತೊಂದರೆಗಳು ಕೊಟ್ಟಿದ್ರು ಕೂಡ ಸಿದ್ದರಾಮಯ್ಯ ಅನ್ನೋದು ಅಲ್ದಂಗೆ ಒಬ್ಬ ಮುಖ್ಯಮಂತ್ರಿ ಅಂತ ಗೌರವ ಕೊಡಬೇಕನ್ನೋ ವ್ಯಕ್ತಿ ನಾನು. ಅವತ್ತು ನಾನು ಆ್ಯಕ್ಚುಲಿ ಬಳ್ಳಾರಿಗೆ ಹೋಗಿ ಮೂರೇ ದಿವಸ ಆಗಿದೆ. ಅದಕ್ಕಿಂತ ಮುಂಚೆನೇ ಗಂಗಾವತಿಯಲ್ಲಿ ಒಂದು ಪಕ್ಷದ ಸದಸ್ಯತ್ವ ಅಭಿಯಾನ ನಡೀತಾ ಇತ್ತು. ಅದು ಮುಗಿಸ್ಕೊಂಡ್ಬಿಟ್ಟು ನಾನು ಬಳ್ಳಾರಿಗೆ ಮನೆಯಲ್ಲಿ ಹೋಮ ಹವನಗಳೆಲ್ಲ ಆಗ್ತಾ ಇತ್ತು. ಅಟ್ಲೀಸ್ಟ್ ಪೂರ್ಣಾಹುತಿಗೆ ಬರಬೇಕು ಅಂತೇಳಿ ಮನೆಯಲ್ಲಿ ಎಲ್ಲರೂ ಕೂಡ ಹೇಳಿದಾಗ ಆ ಪೂರ್ಣಾಹುತಿ ಸಮಯಕ್ಕೆ ಹೋಗಬೇಕು ಅಂತ ನಾನು ಹೋಗ್ತಾ ಇದ್ದೆ. ಸುಮಾರು ಒಂದು ಅರ್ಧ ಗಂಟೆ ಕಾಲ ಅಲ್ಲಿ ವೇಟ್ ಮಾಡಿದೆ. ನಿಮಗೆ ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾಗಳಿರುತ್ತೆ, ಸಿ ಸಿ ಕ್ಯಾಮ್ರಾಗಳಿರುತ್ತೆ. ನಿಮಗೆ ಎಲ್ಲ ಗಂಗಾವತಿಯಲ್ಲಿ ನಾನು ಎಮ್ ಎಲ್ ಎ ಆದಮೇಲೆ ಸಂಪೂರ್ಣವಾಗಿ ಎಲ್ಲ ಸರ್ಕಲ್ಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಗಳನ್ನ ನಾನು ಅಳವಡಿಕೆ ಮಾಡಿದ್ದೆ. ನಾನು ನೀವು ಟೈಮ್ ನೋಡ್ಬೋದು, ಒಬ್ಬ ಯಾರೇ ಮುಖ್ಯಮಂತ್ರಿ ಆಗಿದ್ರೆ ಯಾರೇ ಆದರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಅರ್ಧ ಗಂಟೆ ಕಾಲ ನಾನು ವೇಟ್ ಮಾಡಿದೆ. ಪೂಜೆಗೆ ಪೂರ್ಣಾಹುತಿಗೆ ಸಮಯ ಆಗ್ತಾ ಇದೆ ಅನ್ನೋ ಒತ್ತಡದಲ್ಲಿ ನಾನು ಪೊಲೀಸರಿಗೆ ಹೇಳಿ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಂಡು ಮುಂದೆ ಹೋಗ್ಬೋದಾಗಿತ್ತು. ಆದರೆ ನನಗಿಂತ ಮುಂಚೆ ಒಂದು ಅರ್ಧ ಕಿಲೋಮೀಟ್ರು ನೂರಾರು ಗಾಡಿಗಳೆಲ್ಲ ನಿಂತಿದೆ. ನನಗೋಸ್ಕರ ಮತ್ತೆ ಆ ಗಾಡಿಗಳನ್ನ ಬಿಟ್ಟರೆ ಮತ್ತೆ ಪೊಲೀಸರಿಗೂ ತೊಂದರೆ ಆಗುತ್ತೆ. ಆ ಕಾರಣದಿಂದ ನಾನು ಏನು ಮಾಡಿದೆ, ನನ್ನ ಗಾಡಿ ಡಿವೈಡರ್ ಮೂಲಕ ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಇತ್ತು, ಅವ್ರು ಬರೋದ್ರೊಳಗಡೆ ನಾವು ಪಾಸ್ ಆಗೋಣ ಅಂತ ಹೇಳ್ಬಿಟ್ಟು ನಾನು ಹೋದೆ. ಅಷ್ಟೇ ಅಲ್ಲದೆ ಅವ್ರಿಗೆ ಎದುರೋಗ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಬೇಕಂತ ನಾನು ಮಾಡಿದ್ದಲ್ಲ, ಅಷ್ಟು ಮೂರ್ಖತನ ನನಗೂ ಇಲ್ಲ. ಎಲ್ಲ ಕಾಂಗ್ರೆಸ್ ಕೆಲವರು ತಂಗಡಿಗೆ ಅವರು ಇವರೆಲ್ಲ ಮಾತಾಡ್ತಾರೆ. ಇವತ್ತು ಮದ ಅನ್ನೋದು ಶಿವರಾಜ್ ತಂಗಡಿಗೆ ಯಾವ ಮಟ್ಟಕ್ಕೆ ಅವನ ಬಾಡಿ ಲ್ಯಾಂಗ್ವೇಜು, ಅವನ ದುರಹಂಕಾರ ಯಾವ ರೀತಿ ಇದೆ ಅನ್ನೋದು ಕೊಪ್ಪಳ ಜಿಲ್ಲೆ ಜನರು ನೋಡ್ತಾ ಇದ್ದಾರೆ. ನಾಳೆ ಡಿಪಾಸಿಟು ಕಲ್ಕೊಳ್ತಾರೆ ಇವರೆಲ್ಲರೂ ಕೂಡ. ನಾನು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ಪೂಜೆ ಪೂರ್ಣಾಹುತಿ ಸಮಯಕ್ಕೆ ನಾನು ಹೋಗಬೇಕು ಅನ್ನೋ ಕಾರಣಕ್ಕೆ ಅರ್ಧ ಗಂಟೆ ನಾನು ವೇಟ್ ಮಾಡಿ ನಾನು ಅವ್ರು ಬರೋದ್ರೊಳಗಡೆ ಹೋಗೋಣ ಅಂತೇಳಿ ನಾನು ಪ್ರಯತ್ನ ಮಾಡಿದೆ. ಬಟ್ ಅದು ಏನು ವಿಧಿ ಗೊತ್ತಿಲ್ಲ ನನಗೆ.
ಆ, ಅವರು ಗಂಗಾವತಿಗೆ ಬಂದಿದ್ದು, ನಾನು ಅಲ್ಲಿಗೆ ಎದುರೋಗಿದ್ದು, ಅದನ್ನು ಮಾಧ್ಯಮ ಸ್ನೇಹಿತರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿರ್ಬೋದು. ಸೊ ಆ ರೀತಿ ಅಲ್ಲ, ಈಗಾಗಲೇ ಕೇಸು ಆಗಿದೆ. ನಾನು ವಾಹನಗಳನ್ನು ಕೂಡ ನಾನು ಗಂಗಾವತಿ ಪೊಲೀಸ್ ಸ್ಟೇಷನ್ಗೆ ನಾನು ಕಳಿಸಿದ್ದೀನಿ. ಡ್ರೈವರ್ ಮೇಲೆ ಕೇಸಾಗಿದೆ. ಆ ಪ್ರೊಸೀಜರ್ ಕೂಡ ಪೊಲೀಸರು ಮಾಡಲಿಕ್ಕೆ ನನಗೆ ಫೋನ್ ಮಾಡಿದರು. ಅವ್ರಿಗೆ ಸಹಕಾರ ಕೊಡಲಿಕ್ಕೆ ನಾನು ವಾಹನಗಳು, ಡ್ರೈವರ್ಗಳು ಎಲ್ಲದನ್ನು ಕೂಡ ಗಂಗಾವತಿ ಪೊಲೀಸ್ ಸ್ಟೇಷನ್ಗೆ ಇವತ್ತು ಬೆಳಿಗ್ಗೆ ನಾನು ಕಳಿಸಿದ್ದೀನಿ.